ನಮಸ್ಕಾರ ವೀಕ್ಷಕರೇ, ನಿರ್ಮಲಾ ಅಡುಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Please like, share, subscribe my YouTube channel. ಇವತ್ತು ಖಾನಾವಳಿ ಸ್ಟೈಲ್ ಮಡಿಕೆ ಕಾಳಿನ ಪಲ್ಯ ರೆಸಿಪಿನ ಹೇಳ್ಕೊಡ್ತೀವಿ. ಈ ಮೊಳಕೆ ಬರಿಸಿದ ಮಡಿಕೆ ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ vitamin B, iron, zinc, potassium ಹಾಗೂ ಮೆಗ್ನೀಷಿಯಂ ಕಂಟೆಂಟ್ ಹೈ ಆಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು ಟೊಮೆಟೊ, ಒಂದೆರಡು ಎಸಳಷ್ಟು ಕರಿಬೇವು ಹಾಗೂ 4 ಮೆಣಸಿನಕಾಯಿಯನ್ನು ತೆಗೆದುಕೊಂಡಿದ್ದೀವಿ. ಈಗ ಗ್ಯಾಸನ್ನು ಆನ್ ಮಾಡಿಕೊಂಡು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಕಾದ ನಂತರ ಜೀರಿಗೆ, ಕರಿಬೇವು, ಮೆಣಸಿನಕಾಯಿ ಹಾಗೂ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಸ್ವಲ್ಪ ಉಪ್ಪನ್ನು ಸಹ ಹಾಕಿ ಫ್ರೈ ಮಾಡೋದ್ರಿಂದ ಈರುಳ್ಳಿ ಬೇಗನೆ ಬೇಯುತ್ತೆ. ನಂತರ ಅದಕ್ಕೆ ಟೊಮೆಟೊನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಒಂದು ಮಡಿಕೆ ಕಾಳು ಪಲ್ಯನ ನಾವು ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಕೊಡ್ಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಇದಕ್ಕೆ ಹಸಿಮೆಣಸಿನಕಾಯಿ, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಬಾಡಿಸಿದ ನಂತರ ಮೊಳಕೆ ಕಾಳನ್ನು ಈ ಒಗ್ಗರಣೆಗೆ ಹಾಕಬೇಕು. ನಂತರ ಮೊಳಕೆ ಕಾಳು ಒಗ್ಗರಣೆ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಈ ಒಂದು ಮೊಳಕೆ ಕಾಳು ಅತ್ಯಂತ ಕ್ವಿಕ್ಕಾಗಿ ಎರಡೇ ಎರಡು ನಿಮಿಷದಲ್ಲಿ ಆಗತ್ತೆ. ಇದನ್ನು ಡಯಟ್ ಮಾಡೋರು ಸಹ ತಗೋಬೋದು, ಯಾಕಂದರೆ ಇದು ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಡಿಕೆ ಕಾಳನ್ನ ಮೊಳಕೆ ಹೇಗೆ ಬರ್ಸೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಈಗ ಇದನ್ನು ಮಿಶ್ರಣ ಮಾಡಿದ ನಂತರ 2 ನಿಮಿಷಗಳ ಕಾಲ ಒಂದು ಪ್ಲೇಟನ್ನು ಮುಚ್ಚಿಡಬೇಕು. ನಂತರ ಅತ್ಯಂತ ರುಚಿಯಾದ ಖಾನಾವಳಿ ಸ್ಟೈಲ್ ಮಡಿಕೆ ಕಾಳಿನ ಪಲ್ಯ ಸವಿಯಲು ಸಿದ್ಧ. Thank you for watching. ಈ ಒಂದು ರೆಸಿಪಿನ ನೀವೆಲ್ಲರೂ ಟ್ರೈ ಮಾಡಿ. Please like, share, subscribe my YouTube channel. Thank you.